Hallelujah. Praise the Lord. Feelings are uh, very real. You know, we cannot uh, deny them. But they are not our guide. ಭಾವನೆಗಳು, ಭಾವನಾತ್ಮಕವಾದಂಥ ಸಂಗತಿಗಳು ಭಾಳ ನಿಜವಾದಂಥ ಸಂಗತಿಗಳು. ಅವುಗಳನ್ನು ಅಲ್ಲಗಳೆಯುವುದಕ್ಕೆ ಆಗುವುದೇ ಇಲ್ಲ. ಆದರೆ ಅವು ನಮ್ಮ ಮಾರ್ಗದರ್ಶಕರು ಅಲ್ಲ. ಅದರರ್ಥ ನಾವು ನಮ್ಮ ಭಾವನೆಗಳ ಮೂಲಕವೇ ನಾವು ನಡೆಯಬೇಕು ಎಂಬುದಾಗಿ ಅಲ್ಲ. It is very deceptive if you only depend upon our feelings, because they are always fleeting emotions, often you know based on uh, the circumstances that we are uh, facing. They may fluctuate. Sometimes they are very high, sometimes they are very low. But what we need to build our lives is on the promises of God, on the truth of God's word. ಅನೇಕ ಸಾರಿ ಈ ಭಾವನೆಗಳು ಅವು ಬದಲಾಗ್ತಾ ಇರ್ತವೆ. ಕೆಲವು ಸಾರಿ ನಾವು ಭಾವನೆಗಳಲ್ಲಿ ತುಂಬ ಮೇಲಿರ್ತೇವೆ, ಇನ್ನು ಕೆಲವು ಸಾರಿ ನಾವು ಭಾಳ ಕೆಳಗೆ ನಾವು ಇರ್ತೇವೆ. ಅನೇಕ ಸಾರಿ ನಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಗಳು, ಜೀವಿತದ ಪರಿಸ್ಥಿತಿಗಳ ಮೇಲೆ ಈ ಭಾವನೆಗಳು ಕಟ್ಟಲ್ಪಡ್ತದೆ. ಆದರೆ ನಾವು ನಮ್ಮ ಜೀವಿತಗಳನ್ನು ದೇವರ ವಾಕ್ಯದ ಸತ್ಯತೆ, ದೇವರ ವಾಕ್ಯದ ಒಂದು ಬುನಾದಿಯ ಮೇಲೆ, ವಾಗ್ದಾನಗಳ ಮೇಲೆ ನಮ್ಮ ಜೀವಿತವನ್ನು ನಾವು ಕಟ್ಟಿಕೊಳ್ಳಬೇಕು. You know, one of the very good example, you know, walking by feelings and our emotions are found in the book of uh, John, chapter eighteen. You know, when Jesus was arrested in the Garden of uh, Gethsemane, Peter, Peter drew his sword and uh, he cut off high priest uh, servant's ear. And Jesus is intervening this. ಒಂದು ಬಹಳ ಸುಂದರವಾದಂಥ ಭಾವನೆಗಳ ಮೂಲಕವಾಗಿ ಜೀವಿಸುವುದರ ಒಂದು ಉದಾಹರಣೆಯನ್ನು ನಾವು ಆ, ಯೋಹಾನನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. ಹದಿನೆಂಟನೇ ಅಧ್ಯಾಯದಲ್ಲಿ ಯೇಸು ಗೆತ್ಸೇಮನೆ ತೋಟದಲ್ಲಿ ಬಂಧಿಸಲ್ಪಡ್ತಾರೆ. ಆಗ ಪೇತ್ರನು ಆ, ಮಹಾಯಾಜಕನ ಕತ್ತಿಯನ್ನು ತೆಗೆದುಕೊಂಡು ಮಹಾಯಾಜಕನ ಆಳಿನ ಕಿವಿಯನ್ನು ಕತ್ತರಿಸ್ತಾನೆ. And Jesus is interfering. See here, uh, this is not right. And Jesus healing uh, that uh, servant's ear. ಆ ಆಳಿನ, ಮಹಾಯಾಜಕನ ಆಳಿನ ಕಿವಿಯನ್ನು ಯೇಸು ಸ್ವಾಮಿ ಸ್ವಸ್ಥಪಡಿಸ್ತಾ ಇದ್ದಾರೆ. Sword, you know, often uh, symbolize uh, the word of God. We are not supposed to use the sword, that is, you know, the word of God, emotionally. Amen. We need to use it properly in the truth of God's word. ಆ ಕತ್ತಿ ದೇವರ ಆತ್ಮನು ಕೊಡುವಂಥ ವಾಕ್ಯವೆಂಬಂಥ ಕತ್ತಿ ಎಂಬುದಾಗಿ ನೋಡಿ. ಕತ್ತಿ ಯಾವಾಗಲೂ ವಾಕ್ಯಕ್ಕೆ ಸೀಮಿತವಾಗಿದೆ, ಹೋಲಿಸಲ್ಪಟ್ಟಿದೆ. ಆದ್ದರಿಂದ ನಾವು ಭಾವನಾತ್ಮಕವಾಗಿ ದೇವರ ವಾಕ್ಯವನ್ನು ಉಪಯೋಗಿಸಲಿಕ್ಕಿಲ್ಲ. ಬದಲಾಗಿ ದೇವರ ವಾಕ್ಯದ ಸತ್ಯತೆಯ ಮೇಲೆಯೇ ಆ ವಾಕ್ಯವನ್ನು ನಾವು ಉಪಯೋಗಿಸಬೇಕು. Let us walk by faith, not by feelings, not by emotions. Emotions are good as long as they are based upon God's word. ಭಾವನೆಗಳು ದೇವರ ವಾಕ್ಯದ ಮೇಲೆ ಎಲ್ಲಿವರೆಗೆ ಆಧಾರಗೊಂಡಿವೆ, ಅವು ಬಹಳ ಒಳ್ಳೆಯ ಸಂಗತಿಗಳೇ. ಆದರೆ ದೇವರ ವಾಕ್ಯವನ್ನು ಹೊರತುಪಡಿಸಿ ಭಾವನಾತ್ಮಕವಾದಂಥ ಸಂಗತಿಗಳಲ್ಲಿ ನಾವು ಇದ್ದರೆ, you know, Satan will use it and he will deceive us and he will take us away from the truth. ದೇವರ ವಾಕ್ಯ ಬೇಡ, ಕೇವಲ ಭಾವನೆಗಳೇ ಬೇಕು ಅಂತ ಹೇಳಿ ಭಾವನೆಗಳ ಮೇಲೆ ನಾವು ಆಧಾರಗೊಂಡ್ರೆ ಸೈತಾನನು ನಮ್ಮನ್ನು ಮೋಸಪಡಿಸ್ತಾನೆ. ದೇವರ ವಾಕ್ಯದ ಸತ್ಯತೆಯಿಂದ ನಮ್ಮನ್ನು ದೂರಕ್ಕೆ ತೆಗೆದುಕೊಂಡು ಹೋಗ್ತಾನೆ. Let us build our life on the sure foundation of God's word. ದೇವರ ವಾಕ್ಯವೆಂಬಂಥ ಖಚಿತವಾದಂಥ ಅಸ್ತಿವಾರದ ಮೇಲೆ ನಮ್ಮ ಜೀವಿತವನ್ನು ಕಟ್ಟು. God bless this word. Amen.